Hi guys, Area beats ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತಾ ವಿಡಿಯೋ ಮಾಡ್ತಾ ಇದ್ದೀನಿ. Welcome to my YouTube channel. ಇವತ್ತು ಚಾಲೆಂಜಿಂಗ್ ವಿಡಿಯೋ ಏನಪ್ಪಾ ಅಂತ ಅಂದ್ರೆ, ನೀವು ನೋಡಿರ್ತೀರ ಡೈಲಿ ಸಾಂಗ್ ಗೆಸ್ಸಿಂಗು ಕ್ವಶನ್ ಕೇಳೋದು ಅಂತ. ಇವತ್ತು ಒಂಥರ ಬಿಟ್ಟ ಸ್ಥಳಗಳನ್ನು ತುಂಬೋದು ಅಂದ್ರೆ ಜನರಲ್ ನಾಲೆಜ್ ಕ್ವಶನ್ ಅಲ್ಲ. ಮತ್ತೆ ಇವಾಗ ನೀವು ಇವಾಗ ಮಾತಾಡೋ ಮಾತಲ್ಲಿ ಒಂದೊಂದು ಸೆಂಟೆನ್ಸ್ ಇರುತ್ತೆ ಗೊತ್ತಾ, ಆ ತರ ಒಂದು ಮಾತು. ಇವಾಗ ಅದನ್ನ ನಾನು ಹೇಳೋದ್ಕಿಂತ ಬೇರೆಯವ್ರನ್ನ ಕೇಳ್ಬಿಟ್ಟು ಎಕ್ಸ್ಪ್ಲೇನ್ ಮಾಡೋದ್ರಿಂದ ತುಂಬಾ ಚಂದ. ಓಕೆನಾ? ಈ ವಿಡಿಯೋನ ನೋಡಿ ಇಷ್ಟ ಆಗುತ್ತೆ ಅನ್ಕೋತೀನಿ. ಬನ್ನಿ ಇವಾಗ ಮೂರು, ಇವಾಗ ನಿಮ್ಗೆ ಮೂರು ಬಿಟ್ಟ ಸ್ಥಳಗಳು ಕೇಳ್ತೀನಿ.
ಹೇಳ್ಬಿಡಿ ಕರೆಕ್ಟಾಗಿ.
ಅದು ಮೂರ್ಗೂ ಕರೆಕ್ಟ್ ಆನ್ಸರ್ ಹೇಳಿದ್ರೆ ನೀವು 100 ರೂಪಾಯಿ ಕೊಡ್ತೀನಿ. ಓಕೆನಾ?
Okay okay bro.
ಹೇಳ್ತೀರಾ ಅಲ್ಲ? Okay, first one, ನಿರೀಕ್ಷೆಗಳಿಂದ ದೂರವಿದ್ದಷ್ಟು ಆ ಡ್ಯಾಶ್ ಹತ್ತಿರವಾಗುತ್ತದೆ. ಸಂಬಂಧ, ಪ್ರೀತಿ, ಆಸೆಗಳಿಗೆ, ನೆಮ್ಮದಿಗೆ. ನಿರೀಕ್ಷೆಗಳಿಂದ
ನೆಮ್ಮದಿ. ನೆಮ್ಮದಿ.
ನೀವ್ ಯಾವ್ದು ಹೇಳ್ತಿರೋದು? ನೆಮ್ಮದಿ.
ನೆಮ್ಮದಿ.
ಓಕೆ, ಕರೆಕ್ಟ್ ಆನ್ಸರ್ ನೆಮ್ಮದಿ.
ನೆಮ್ಮದಿ ಅಂತ ಒಂದ್ ಕರೆಕ್ಟಾಗಿ ಹೇಳಿದ್ರಿ.
ಓಕೆ, ಒಂದ್ ಕರೆಕ್ಟ್ ಹೇಳಿದೀರಾ. ಎರಡನೇದು, ಎತ್ತ ತಾಯಿ ಒತ್ತ ಭೂಮಿ ನಮ್ಮ ಪಾಲಿಗೆ ಎಂದೆಂದಿಗೂ ಡ್ಯಾಶ್. ದೇವರು, ಉಸಿರು, ಮಾತೆ, ಇಲ್ಲ ಧೈರ್ಯ. ಯಾವುದು?
ದೇವರು.
ನೀವು ದೇವರು. ಓಕೆ, ಕರೆಕ್ಟ್ ಆನ್ಸರ್ ದೇವರು. ಲಾಸ್ಟ್ ಒನ್ ಹೇಳಿ, 100 ರೂಪಾಯಿಗೆ ಇಲ್ಲಿ.
ಕೊಡ್ರಿ ಚಪ್ಪಾಳೆ.
ಓಕೆನಾ?
ಓಕೆ ಬ್ರೋ,
ಬಿಟ್ಟು ಸಾಯುವುದು ತುಂಬಾ ಸುಲಭ. ಓಕೆನಾ? ಬಿಟ್ಟು ಸಾಯುವುದು ತುಂಬಾ ಸುಲಭ, ಆದ್ರೆ ಬಿಟ್ಟು ಕೊಟ್ಟು ಡ್ಯಾಶ್ ಇದೆಯಲ್ಲ ಅದು ತುಂಬಾ ನರಕ. ಆಪ್ಷನ್ ಹೇಳ, ಗೆಸ್ ಮಾಡಿ ಹೇಳ್ತೀರಾ?
ಹೇಳಿ ಬ್ರೋ.
ಆಪ್ಷನ್ ಹೇಳ, ಕಾಯುವುದು, ಇಲ್ಲ ಒಬ್ರನ್ನ ನೋಡೋದು, ಓಕೆನಾ, ಬದುಕುವುದು, ಇಲ್ಲ ಇರುವುದು. ಯಾವುದು?
ಬಿಟ್ಕೊಟ್ಟು
ಬಿಟ್ಟು ಸಾಯುವುದು ತುಂಬಾ ಸುಲಭ, ಆದ್ರೆ ಬಿಟ್ಟು ಕೊಟ್ಟು ಡ್ಯಾಶ್ ಇದೆಯಲ್ಲ ಅದು ತುಂಬಾ ನರಕ. ಅದು ಕಾಯುವುದೇ ಆಗಿರ್ಬೋದು, ಇಲ್ಲ ಒಬ್ರನ್ನ ನೋಡ್ಕೊಂಡ್ ನೋಡ್ಕೊಂಡೇ ಆಗಿರ್ಬೋದು, ಇಲ್ಲ ಬದುಕೋದೇ ಆಗಿರ್ಬೋದು, ಇಲ್ಲ ಇರುವುದು. ಅಂದ್ರೆ
ಬದುಕೋದು ಬದುಕೋದು ಬ್ರೋ.
ಬದುಕೋದು. ಬದುಕೋದು.
ಬದುಕೋದೇನಾ?
ಅವ್ರು ಬಿಟ್ಟು ಹೆಂಗ್ ಬದುಕೋದು?
ಕರೆಕ್ಟ್ ಆನ್ಸರ್ ಬ್ರೋ, ಕಂಗ್ರಾಚುಲೇಷನ್, 100 ರೂಪಾಯಿ ಗೆದ್ದಿದ್ದೀರಾ.
ಏ ಗೆದ್ಬಿಟ್ಟು.
Thank you so much participate ಮಾಡಿದ್ದಕ್ಕೆ ತುಂಬಾ thanks. ನಿಮ್ಗೆ ಮೂರ್ ಕ್ವಶನ್ಸ್ ಕೇಳ್ತೀನಿ. ಡ್ಯಾಶ್ ಅಂದ್ರೆ ಬಿಟ್ಟ ಸ್ಥಳಗಳ ತುಂಬೋದು, ಆಪ್ಷನ್ಸ್ ಕೊಟ್ಟಿರ್ತೀನಿ. ಅದನ್ನ ಮೂರಕ್ಕೂ ಕರೆಕ್ಟ್ ಆಗಿ ಫಿಲ್ ಮಾಡಿದ್ರೆ ನೀವು 100 ರೂಪಾಯಿ ಕೊಡ್ತೀನಿ. ಓಕೆ, ಗೆಲ್ತೀರಾ ಅಲ್ಲ? ಎಲ್ಲ ಏನ್ ಓದ್ತಾ ಇರೋದಾ?
ಹಾ, ಓದ್ತಿರೋದು.
ಹೌದಾ? ಹಿಂಗ್ ನೋಡು. ಓಕೆನಾ? ಕಲಿಯುಗದಲ್ಲಿ ಸರಿನಾ, ಸತ್ಯ ಹುಡುಕಬೇಡಿ, ಡ್ಯಾಶ್ ಆಯುಧವನ್ನಾಗಿ ಮಾಡಿಕೊಳ್ಳಿ. ಏನು ಆಪ್ಷನ್ಸ್? ಸ್ನೇಹವನ್ನೇ ಆಯುಧವನ್ನಾಗಿ ಮಾಡಿಕೊಳ್ಳಿ, ಪ್ರೀತಿಯನ್ನೇ, ದ್ವೇಷವನ್ನೇ, ಇಲ್ಲ ಕೋಪವನ್ನೇ. ಸ್ನೇಹ. ಓಕೆನಾ? ಹೇಳ್ತಿರೋದು ಹಾ ಆಯುಧ.
ಆಯುಧನ ಸ್ನೇಹ ಅಂದ್ರೆ ಫ್ರೆಂಡ್ಸ್ ತಾನೆ?
ಕಲಿ ಹಾ ಸ್ನೇಹ ಇದೇನು? ಸ್ನೇಹ ಫ್ರೆಂಡ್ಸ್. ಹಾ
ಅಷ್ಟೇನಾ?
ಕೋಪವನ್ನೇ, ಸ್ನೇಹವನ್ನೇ, ದ್ವೇಷವನ್ನು ಆಯುಧವನ್ನಾಗಿ ಮಾಡಿಕೊಳ್ಳಿ.
ದ್ವೇಷ.
ರಾಂಗ್. ಸ್ನೇಹವನ್ನು, ಸ್ನೇಹ ದ್ವೇಷನ ಬ್ರೋ ಆಯುಧ ಮಾಡ್ಕತ್ಯ, ಬದುಕಾಗುತ್ತಾ? ಸ್ನೇಹ ಎಲ್ಲಾರನು ಸಂಪಾದನೆ ಮಾಡ್ಕೊಂಡ್ರೇನೆ ಬದುಕಾಗೋದು. ಕರೆಕ್ಟ್. ಓಕೆ, ಒಂದ್ ರಾಂಗ್ ಆಗೋಯ್ತು, ಏನ್ ಮಾಡೋದು?
ಹೋಯ್ತಾ?
ಹೋಯ್ತಷ್ಟೇ. ಇನ್ ಎರಡು ಕೇಳ್ತೀನಿ ಹೇಳಿ, ಓಕೆನಾ?
ನಗುತ್ತಿರು ಮನವೇ, ನೋವು ಹೊಸದಲ್ಲ, ಡ್ಯಾಶ್ ಶಾಶ್ವತವಲ್ಲ. ಕೋಪ, ನೋವು, ಪ್ರೀತಿ, ಬದುಕು, ಯಾವುದು ಶಾಶ್ವತ ಅಲ್ಲ?
ಪ್ರೀತಿ.
ಪ್ರೀತಿ ಶಾಶ್ವತ ಅಲ್ವಾ?
ಕೋಪ.
ಕೋಪ ಶಾಶ್ವತ ಅಲ್ವಾ? ಯಾವುದು?
ನೋವು ಶಾಶ್ವತವಲ್ಲ.
ಅಲ್ಲ, ಬದುಕು ಬದುಕು ಸರಿ.
ನೋವು ಶಾಶ್ವತವಲ್ಲ.
ಯಾವ್ದು? ಯಾವ್ದು? ಬದುಕು ಶಾಶ್ವತ ಅಲ್ಲ. Correct answer. ಬದುಕು. ಯಾವ ನೋವು, ಪ್ರೀತಿ ಎಲ್ಲ ಇರುತ್ತೆ, ಹೋಗುತ್ತೆ, ಬದುಕೇ ಶಾಶ್ವತ ಅಲ್ಲ. ಓಕೆನಾ? ಲಾಸ್ಟ್ ಒನ್, ಉಳಿಸಿಕೊಳ್ಳಲು ಶ್ರಮ ಪಡದೆ ನೀನು ಕಳೆದುಕೊಂಡ ಮೇಲೆ ಡ್ಯಾಶ್ ಪಟ್ಟು ಪ್ರಯೋಜನವಿಲ್ಲ. ಒಂದು ಕಳೆದುಕೊಂಡ ಮೇಲೆ ಡ್ಯಾಶ್ ಪಟ್ಟು ಪ್ರಯೋಜನವಿಲ್ಲ.
ನೆನೆದುಕೊಂಡು.
ದುಃಖ ಪಟ್ಟು, ಯೋಚನೆ ಪಟ್ಟು, ನೆನೆದು, ಆಸೆ.
ನೆನೆದುಕೊಂಡು.
ನೆನೆದುನಾ? ದುಃಖ ಪಟ್ಟು ಕಳ್ಕೊಂಡ್ಮೇಲೆ ಏನ್ ಮಾಡ್ತೀನಿ ನೀನು? ದುಃಖ ಪಟ್ಟು. Thank you so much participate. Okay, ಇವಾಗ ನಿಮ್ಗೆ ಮೂರು ನಾರ್ಮಲ್ ಬಿಟ್ಟ ಸ್ಥಳಗಳು ತುಂಬಿ ಅನ್ನೋ ಮೂರು ಕ್ವಶನ್ಸ್ ತರ ಕೇಳ್ತೀನಿ. ಅದೇ ಆಪ್ಷನ್ಸ್ ಇರುತ್ತೆ, ಆ ಡ್ಯಾಶ್ ನ ಫಿಲ್ ಮಾಡ್ಬೇಕು ನೀವು.
ಹಾ.
ಆ ಡ್ಯಾಶ್ ನ ಮೂರ್ನು ಕರೆಕ್ಟ್ ಆಗಿ ಫಿಲ್ ಮಾಡಿದ್ರೆ ನಿಮ್ಗೆ 100 ರೂಪಾಯಿ ಕೊಡ್ತೀನಿ. ಓಕೆನಾ? ಫಸ್ಟ್ ಒನ್, ನಿರೀಕ್ಷೆಗಳಿಂದ ದೂರವಿದ್ದಷ್ಟು ಡ್ಯಾಶ್ ಹತ್ತಿರವಾಗುತ್ತದೆ. ಸಂಬಂಧಕ್ಕೆ, ಪ್ರೀತಿಗೆ, ಆಸೆಗಳಿಗೆ, ನೆಮ್ಮದಿಗೆ. ನಿರೀಕ್ಷೆಗಳಿಂದ ದೂರವಿದ್ದಷ್ಟು ಸಂಬಂಧಕ್ಕೆ, ಪ್ರೀತಿಗೆ, ಆಸೆಗಳಿಗೆ ಹತ್ತಿರವಾಗುತ್ತದೆ. ಅದ್ರಲ್ಲಿ ನಾಲ್ಕರಲ್ಲಿ ಯಾವುದು?
ನಿರೀಕ್ಷೆ ಅಂದ್ರೆ ಎಕ್ಸ್ಪೆಕ್ಟೇಷನ್ಸ್.
ನಿರೀಕ್ಷೆಗೆ ಏನು?
ಎಕ್ಸ್ಪೆಕ್ಟೇಷನ್ಸ್ ಅಂದ್ರೆ ನಿರೀಕ್ಷೆ ಅಂದ್ರೆ ಎಕ್ಸ್ಪೆಕ್ಟೇಷನ್ಸ್ ಅಂತ.
ಆಸೆ. ನಿರೀಕ್ಷೆಗಳಿಂದ ದೂರವಿದ್ದಷ್ಟು.
ಗೊತ್ತಾಗ್ತಾ ಇಲ್ಲ ನನಗೆ.
ಯಾವುದು ಹತ್ತಿರವಾಗುತ್ತೆ? ಆಪ್ಷನ್ಸ್ ಇದೆ ನೋಡಿ. ಸಂಬಂಧಕ್ಕೆ ಹತ್ತಿರವಾಗುತ್ತದ, ಇಲ್ಲ ಪ್ರೀತಿಗೆ ಹತ್ತಿರ ಆಗುತ್ತದ, ಇಲ್ಲ ಆಸೆಗಳಿಗೆ ಹತ್ತಿರ ಆಗುತ್ತದ, ಇಲ್ಲ ನೆಮ್ಮದಿಗೆ?
ನೆಮ್ಮದಿ.
ನೆಮ್ಮದಿಗೆ. ಕರೆಕ್ಟ್ ಸರ್, ನೆಮ್ಮದಿಗೆ. ಫಸ್ಟ್ ಒನ್ ಇನ್ನಾಗಿದ್ರ ಇನ್ನೆರಡು ಕರೆಕ್ಟ್ ಆಗಿ ಹೇಳಿ 100 ರೂಪಾಯಿ ಗೆಲ್ಲಿ. ಓಕೆನಾ? ಹೆತ್ತ ತಾಯಿ ಹೊತ್ತ ಭೂಮಿ ನಮ್ಮ ಪಾಲಿಗೆ ಎಂದೆಂದಿಗೂ ಡ್ಯಾಶ್. ನಾಲ್ಕು ಆಪ್ಷನ್ಸ್ ಇದೆ ನೋಡಿ. ದೇವರು, ಇಲ್ಲ ಉಸಿರು, ಇಲ್ಲ ಮಾತೆ, ಇಲ್ಲ ಧೈರ್ಯ.
ತಾಯಿ ಗೊತ್ತಾಗ್ತದೆ.
ನಮ್ಮ ಪಾಲಿಗೆ ದೇವರು, ಇಲ್ಲ ಉಸಿರು, ಇಲ್ಲ ಮಾತೆ, ಧೈರ್ಯ.
ದೇವರು.
ನೀವು ಯಾವ್ದು ಹೇಳ್ತೀರಾ? ದೇವರು. ಕರೆಕ್ಟ್ ಆನ್ಸರ್, ದೇವರು. ಲಾಸ್ಟ್ ಒನ್, ಇದು ಹೇಳಿದ್ರೆ ನೀವು 100 ರೂಪಾಯಿ ಗೆಲ್ತೀರಾ. ಹುಲಿ ಬಿಟ್ಟು ಸಾಯುವುದು ತುಂಬಾ ಸುಲಭ, ಓಕೆ, ಆದರೆ ಬಿಟ್ಟು ಕೊಟ್ಟು, ಅಂದ್ರೆ ಬಿಟ್ಕೊಟ್ಟು ಡ್ಯಾಶ್ ಇದೆಯಲ್ಲ, ಅದು ತುಂಬಾ ನರಕ. ಈ ನಾಲ್ಕು ಪದ ಇದೆ ನೋಡಿ. ಕಾಯುವುದು, ನೋಡುವುದು, ಬದುಕುವುದು, ಇರುವುದು.
ಬದುಕು.
ಅಂದ್ರೆ ಬಿಟ್ಟು ಕೊಟ್ಟು ಬದುಕುವುದು ಅದು ತುಂಬಾ ನರಕ ಅಂತ ಹೇಳ್ತಿದ್ರಾ?
ರಾಂಗ್.
ಬದುಕುವುದು correct answer. Thank you so much.
ಇರ್ಲಿ, ಬೇಡ, ಪರವಾಗಿಲ್ಲ.
Participate ಗೆದ್ದಿದ್ದಕ್ಕೆ, ಗೆದ್ದಿದ್ದೀರಾ, ಪಾರ್ಟಿಸಿಪೇಟ್ ಮಾಡಿ ಗೆದ್ದಿದ್ದೀರಾ, ತುಂಬಾ thanks. Congratulation, ಗೆದ್ದಿರೋದಕ್ಕೆ ತುಂಬಾ thank you so much. ಮೂರು ಪ್ರಶ್ನೆ ಕೇಳ್ತೀನಿ, ಅಂದ್ರೆ ಬಿಟ್ಟ ಸ್ಥಳಗಳನ್ನ ತುಂಬಿ ಅನ್ನೋ ತರ ಕಾಮನ್ ಕ್ವಶನ್ಸ್ ಕೇಳ್ತೀನಿ. ಅದಕ್ಕೆ ನೀವು ಮೂರಕ್ಕೂ ಕರೆಕ್ಟ್ ಹೇಳಿದ್ರೆ 100 ರೂಪಾಯಿ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್, ಉಳಿಸಿಕೊಳ್ಳಲು ಶ್ರಮ ಪಡದೆ ನೀನು, ಓಕೆನಾ, ಕಳೆದುಕೊಂಡ ಮೇಲೆ ಡ್ಯಾಶ್ ಪಟ್ಟು ಪ್ರಯೋಜನವಿಲ್ಲ, ಓಕೆನಾ? ಆ ಆನ್ಸರ್ಸ್ ಹೇಳ್ತೀನಿ, ಆಪ್ಷನ್ಸ್. ಆಪ್ಷನ್ ಎ ದುಃಖ, ಯೋಚಿಸಿ ಅಂದ್ರೆ ಯೋಚಿಸಿ, ನೆನೆದು, ಆಸೆ.
ಕಳೆದುಕೊಂಡ ಮೇಲೆ
ನೆನೆದು.
ಡ್ಯಾಶ್ ಪಟ್ಟು ಪ್ರಯೋಜನ ಇಲ್ಲ. ನೀವು ಯಾವ್ದು ಹೇಳ್ತಿರೋದು? ನೆನೆದು. ನೆನೆದು ಪ್ರಯೋಜನ ಇಲ್ಲ ಅಂತನಾ? ದುಃಖ. ಕಳೆದುಕೊಂಡ ಮೇಲೆ ಏನ್ ಮಾಡ್ತೀರಾ? ನೆನ್ಕೋತೀರಾ?
ಇಲ್ಲ.
ದುಃಖ ಪಡ್ತೀರಾ? ಓಕೆ, ಸೆಕೆಂಡ್ ಒನ್, ಮಾತಿಲ್ಲ ಎಂದರೆ ಮರೆತೆ ಎಂದು ತಿಳಿಯಬೇಡ, ಈ ಮೌನಕ್ಕೆ ಡ್ಯಾಶ್ ನೀನೇ ಎಂದು ಮರೆಯಬೇಡ. ವಾ, ಒಳ್ಳೆ ಲವ್ ಸೆಂಟೆನ್ಸ್ ಇದ್ದಂಗೆ ಐತ್ ನೋಡಿ. ಆ ಡ್ಯಾಶ್ ನೀನೇ ಕಾರಣ,
ಕಾರಣ. ಮೌನ. ಮೌನಕ್ಕೆ ಕಾರಣ.
ಮೌನ ಕಾರಣ ನೀ ಕಾರಣ, ಈ ಮೌನಕ್ಕೆ ಕಾರಣ ನೀನೇ ಎಂದು ಮರೆಯಬೇಡ.
ಕಾರಣ.
ಕರೆಕ್ಟ್ ಆನ್ಸರಾ?
ಹಾ.
Correct answer.
ಕಾರಣ.
Wow. Okay, last one. ಜೀವನದಲ್ಲಿ ಮುಖಕ್ಕೆ ಬೆಲೆ ಇಲ್ಲ, ಡ್ಯಾಶ್ ಬೆಲೆ ಇದೆ.
ಮುಖವಾಡಕ್ಕೆ.
ಮುಖವಾಡಕ್ಕೆ ಇಲ್ಲ.
ಮುಖವಾಡಕ್ಕೆ ಬೆಲೆ ಇದೆ.
ಜೀವನದಲ್ಲಿ ಮುಖಕ್ಕೆ ಬೆಲೆ ಇಲ್ಲ, ಡ್ಯಾಶ್ ಬೆಲೆ ಇದೆ.
ಮುಖವಾಡಕ್ಕೆ ಬೆಲೆ ಇದೆ.
ಮುಖವಾಡಕ್ಕೆ ಬೆಲೆನಾ? Correct answer. ಯಾಕೆ ಮುಖವಾಡಕ್ಕೆ ಬೆಲೆ? ಹಣಕ್ ಬೆಲೆ ಇಲ್ವಾ? ಪ್ರೀತಿಗೆ ಬೆಲೆ ಇಲ್ವಾ?
ಅದಕ್ಕಿಂತ ಜಾಸ್ತಿ ಮುಖವಾಡ.
Thank you so much. ಒಂದ್ರಾಗಾಯ್ತು. ತುಂಬಾ thanks participate ಮಾಡಿದ್ದಕ್ಕೆ. ನಿಮ್ಗೆ ಮೂರ್ ಜನರಲ್ ನಾಲೆಡ್ಜ್, ಅಂದ್ರೆ ನೀವು ಹಳ್ಳಿ ಕಡೆ ನೀವು ಮಾತಾಡಿರ್ತೀರ ಈ ಪದಗಳನ್ನೆಲ್ಲ, ಅದು ಕೇಳ್ತೀನಿ. ಬಿಟ್ಟ ಸ್ಥಳಗಳ ತರ ಆಪ್ಷನ್ಸ್ ಕೊಟ್ಟಿರ್ತೀನಿ. ಅದು ಯಾವ್ದು ಕರೆಕ್ಟ್ ಫಿಲ್ ಆಗುತ್ತೋ ಅದನ್ನ ನೀಟಾಗಿ ಫಿಲ್ ಮಾಡಿದ್ರೆ 100 ರೂಪಾಯಿ ಕೊಡ್ತೀನಿ, ಮೂರಕ್ಕೂ ಕರೆಕ್ಟ್ ಆಗಿ ಹೇಳಿದ್ರೆ. ಓಕೆನಾ? ನಿರೀಕ್ಷೆಗಳಿಂದ ದೂರವಿದ್ದಷ್ಟು ಹತ್ತಿರವಾಗುತ್ತೆ, ಡ್ಯಾಶ್ ಹತ್ತಿರವಾಗುತ್ತದೆ. ಆಪ್ಷನ್ ಹೇಳ್ತೀನಿ. ಸಂಬಂಧಕ್ಕೆ, ಪ್ರೀತಿಗೆ, ಆಸೆಗಳಿಗೆ, ನೆಮ್ಮದಿಗೆ. ಯಾವುದು?
ನೆಮ್ಮದಿಗೆ.
ನೆಮ್ಮದಿಗೆ. ನಿರೀಕ್ಷೆಗಳಿಂದ ದೂರ ಇದ್ದಷ್ಟು ನೀವು ನೆಮ್ಮದಿಗೆ ಹತ್ತಿರವಾಗುತ್ತದೆ ಅಂತನಾ? ಕರೆಕ್ಟ್ ಆನ್ಸರ್, ನೆಮ್ಮದಿಗೆ. ಸೆಕೆಂಡ್ ಒನ್, ಹೆತ್ತ ತಾಯಿ ಹೊತ್ತ ಭೂಮಿ ನಮ್ಮ ಪಾಲಿಗೆ ಎಂದೆಂದಿಗೂ ಡ್ಯಾಶ್. ದೇವರು, ಉಸಿರು, ಮಾತೆ, ಧೈರ್ಯ.
ಉಸಿರು.
ಉಸಿರು. ಹೆತ್ತ ತಾಯಿ ಹೊತ್ತ ಭೂಮಿ ನಮ್ಮ ಪಾಲಿಗೆ ಉಸಿರು.
ಹೊತ್ತ
ಓಕೆ, ರಾಂಗ್, ದೇವರು. ಓಕೆ, ಲಾಸ್ಟ್ ಒನ್ ಟ್ರೈ ಮಾಡಿ. ಬಿಟ್ಟಿ ಸಾಯುವುದು ತುಂಬಾ ಸುಲಭ. ಒಬ್ಬರ ಬಿಟ್ಟಿ ಸಾಯುವುದು ತುಂಬಾ ಸುಲಭ, ಆದರೆ ಬಿಟ್ಟಿ ಕೊಟ್ಟು ಡ್ಯಾಶ್ ಇದೆಯಲ್ಲ, ಅದು ನರಕ. ಒಬ್ಬರ ಬಿಟ್ಟಿ ಕೊಟ್ಟಿ ಬದುಕೋದು ತುಂಬಾ ನರಕ. ಕಾಯುವುದು, ನೋಡುವುದು, ಬದುಕುವುದು, ಇರುವುದು. ಒಬ್ರನ್ನ ಬಿಟ್ಕೊಟ್ಟಿ ಡ್ಯಾಶ್ ಇದೆಯಲ್ಲ, ಅದು ತುಂಬಾ ನರಕ.
ಸಾಯುವುದು ತುಂಬಾ ಸುಲಭ, ಆದರೆ ಬಿಟ್ಟುಕೊಟ್ಟು
ಡ್ಯಾಶ್ ಇದೆಯಲ್ಲ, ಅದೇ ಬಿಟ್ಕೊಟ್ಟು ಏನು? ಅದೇ ಕಾಯುವುದೋ, ಇಲ್ಲ ನೋಡುವುದೋ, ಬದುಕುವುದೋ, ಇರುವುದು.
ಬದುಕುವುದು ಬಹಳ ಕಷ್ಟ.
ಬದುಕುವುದು ಬಹಳ ಕಷ್ಟ. Correct answer. ಒಬ್ರನ್ನ ಬಿಟ್ಟು ಬದುಕೋದು ತುಂಬಾ ಕಷ್ಟ. Thank you so much participate ಮಾಡಿದ್ದಕ್ಕೆ. ಒನ್ ರಾಂಗ್ ಆಯ್ತು. ತುಂಬಾ thanks. ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇದೇ ತರ ವಿಡಿಯೋಸ್ಗಾಗಿ ನಮ್ಮನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್. ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.